ರೋಬೋಟಿಕ್ ಅನಿಮಲ್ ಪ್ಲಾನೆಟ್ ಅಮ್ಯೂಸ್ಮೆಂಟ್ ಪ್ರಾರಂಭ. ಹೊಸ ವರ್ಷದ ಪ್ರಯುಕ್ತ ಕೋಲಾರ ನಗರದ ಬಂಗಾರಪೇಟೆ ರಸ್ತೆಯ ಸಿ ಬೈರೇಗೌಡ ನಗರದ ಬಡಾವಣೆಯಲ್ಲಿರುವ ಮೈದಾನದಲ್ಲಿ ಡಿಸೆಂಬರ್ 25ರಿಂದ ನಡೆಯಲಿರುವ ರೋಬೋಟಿಕ್ ಅನಿಮಲ್ಸ್ ಪ್ಲಾನೆಟ್ ಅಮ್ಯೂಸ್ಮೆಂಟ್ exhibition ಆರಂಭಗೊಂಡಿದೆ. ಎಕ್ಸಿಬಿಷನ್ನಲ್ಲಿ ವರ್ಣರಂಜಿತ ಮಕ್ಕಳು, ಮಹಿಳೆಯರು, ದಂಪತಿಗಳಿಗೆ, ಪುಟಾಣಿಗಳಿಗೆ ನೋಡಲು ವಿಶೇಷ ಪ್ರಾಣಿಗಳ ಚಿತ್ರಪಟಗಳು, ಪಕ್ಷಿಗಳ ಚಿತ್ರಪಟಗಳು, ಗೋಬಿ, ಪಾನಿಪುರಿ, ತಿಂಡಿ, ಕೂಲ್ ಡ್ರಿಂಕ್ಸ್, ತಂಪಾದ ಪಾನೀಯಗಳು ಇದ್ದಾವೆ. ಎಕ್ಸಿಬಿಷನ್ ನೋಡಲು ಬಹುಸುಂದರವಾಗಿದ್ದು, ಸುಮಧುರವಾದ ಕಣ್ಣುಗಳಿಗೆ ಮನಸೆಳೆಯುವ ವರ್ಣರಂಜಿತ ಚಿತ್ರಗಳನ್ನ ನೋಡಬಹುದು. ಒಮ್ಮೆ ಭೇಟಿ ನೀಡಿ ಕೋಲಾರ ನಗರದ ಸಿ ಬೈರೇಗೌಡ ನಗರ ಬಡಾವಣೆಯ ರೋಬೋಟಿಕ್ ಅನಿಮಲ್ ಪ್ಲಾನೆಟ್ ಅಮ್ಯೂಸ್ಮೆಂಟ್. ವಿಶೇಷ ಸೂಚನೆ: ಪ್ರತಿದಿನ ಸಂಜೆ 5 ಗಂಟೆಗೆ ಪ್ರಾರಂಭವಾಗಿ 9:30ಕ್ಕೆ ಕೊನೆಗೊಳ್ಳುತ್ತದೆ. ನಂತರ ಕೊನೆಯ ದಿನಾಂಕ 9-2-2025ಕ್ಕೆ ಈ ಅಮ್ಯೂಸ್ಮೆಂಟ್ ಮುಕ್ತಾಯಗೊಳ್ಳುತ್ತದೆ.